ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿನ್ನೆಯಿಂದ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲಿ ಒಂದು ಆಡಿಯೋ ವಿಡಿಯೋ ಅಂತಹದ್ದೆಲ್ಲವೂ ಕೂಡ ಸದ್ದು ಮಾಡ್ತಾ ಇದೆ. ಈಗಾಗಲೇ ನೀವು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಮಾಹಿತಿಯನ್ನು ಕೂಡ ಗಮನಿಸ್ತಾ ಇದ್ದಾರೆ. ಏನಿದು ಏನಿದು ಅಸಲಿ ಸತ್ಯಾಸತ್ಯತೆ, ಯಾಕೆ ಈ ರೀತಿಯಾದಂಥ ಒಂದು ಘಟನೆ ನಡೆದಿದೆ, ಯಾಕೆ ಈ ರೀತಿಯಾದಂಥ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಇಲ್ಲಿ ಒಂದು ನಿಮಗೆ ಕ್ಲಾರಿಟಿನ ಕೊಟ್ಟುಬಿಡ್ತೀನಿ. ಯಾವುದೇ ರೀತಿಯಾಗಿ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಅಥವಾ ಯಾವುದೇ ಒಂದು ಇನ್ನೊಬ್ಬರಿಗೆ ನೋವು ಮಾಡುವಂಥ ವಿಚಾರ ಅಥವಾ ಧರ್ಮಸ್ಥಳಕ್ಕೆ ಧಕ್ಕೆ ತರುವಂಥ ವಿಷಯವನ್ನು ಇಟ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ. ಅಸಲಿಗೆ ಅಲ್ಲಿ ನಡೆದಿದ್ದಾದರೂ ಏನು, ಈಗ ಒಂದು ಆರೋಪವನ್ನು ಮಾಡ್ತಾ ಇರುವಂಥ ಮಹಿಳೆ ಯಾರು, ಅವರ ಹಿನ್ನೆಲೆ ಏನು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಉದ್ದೇಶ ನನ್ನದಲ್ಲ. ಸೊ ವಿಷಯವನ್ನು ನಿಮಗೆ ಅರ್ಥ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ನಿಮಗೂ ಕೂಡ ಒಂದು ಸ್ವಲ್ಪ ಅರ್ಥ ಕೂಡ ಆಗಬಹುದೇನೋ. ಮಿಥುನ ಎಂಬ ಒಂದು ಮಹಿಳೆ ಆಗಷ್ಟೇ ಅವತ್ತೇ ಮದುವೆ ಇರುತ್ತೆ. ಅಂದರೆ ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ರು ಅಥವಾ ಇನ್ನೆಲ್ಲ ಮದುವೆ ಆಗಿದ್ರು ಗೊತ್ತಿಲ್ಲ. ಒಂದು ಹೋಟೆಲನ್ನು ಧರ್ಮಸ್ಥಳದಲ್ಲಿ ಬುಕ್ ಕೂಡ ಮಾಡ್ಕೊಳ್ತಾರೆ ನವ ದಂಪತಿಗಳು. ಸೊ ಬುಕ್ ಮಾಡಿಕೊಂಡು ಆ ಒಂದು ಹೋಟೆಲ್ನಲ್ಲಿ ಉಳ್ಕೊಳ್ತಾರೆ. ಇನ್ನೇನು ಹೋಟೆಲ್ನಿಂದ ಹೊರಗಡೆ ಹೋಗಬೇಕು, ಹೋಟೆಲ್ನಿಂದ ಹೊರಗಡೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಇವರು ಒಂದು ಗಾಡಿಯಲ್ಲಿ ಕೂತ್ಕೊಂಡಿರ್ತಾರೆ. ಅಂದರೆ ತಮ್ಮ ಒಂದು ಪ್ರೈವೇಟ್ ವೆಹಿಕಲಲ್ಲಿ ಹೋಗಿ ಕೂತ್ಕೊಂಡಿರ್ತಾರೆ. ಆ ಒಂದು ಸಂದರ್ಭಕ್ಕೆ ಈ ಮಿಥುನ ಅವರ ಅಕ್ಕ ಏನಿದ್ದಾರೆ ಅವರು ಕೀಯನ್ನು ಕೊಡೋದಕ್ಕೆ ಹೋಗ್ತಾರೆ. ಸೊ ಕೀಯನ್ನು ಕೊಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿ ಒಬ್ಬ ಇವರ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಸೊ ಅಲ್ಲಿ ಕೆಟ್ಟದಾಗಿ ನಡೆದುಕೊಳ್ಳೋದಕ್ಕೆ ಪ್ರಾರಂಭ ಯಾಕೆ ಮಾಡಿದೆ ಎಂಬುದು ಒಂದು ದೊಡ್ಡ ಪ್ರಶ್ನೆ. ಅದು ಹೇಳ್ತಾ ಇರುವಂಥದ್ದೆಲ್ಲವೂ ಕೂಡ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅವರು ಆರೋಪ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು, ನಮ್ಮ ಅಕ್ಕನನ್ನ ಆ ಒಂದು ವ್ಯಕ್ತಿ ಕೈ ಹಿಡಿದು ರೂಮ್ನ ನೀವೇ ಸ್ವಚ್ಛ ಮಾಡಿಕೊಡಿ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಪೀಡಿಸೋದಕ್ಕೆ ಪ್ರಾರಂಭಿಸಿ ಬಿಡ್ತಾನಂತೆ. ಸೊ ಅದೆಲ್ಲವೂ ಆದ ಬಳಿಕ ಸೊ ಅಲ್ಲಿಂದ ಅವರ ತಂದೆ ತಾಯಿಗಳು ಕೂಡ ಆ ಒಂದು ಸಂದರ್ಭಕ್ಕೆ ಅಲ್ಲಿ ಹೋಗಿರ್ತಾರಂತೆ. ಅಂದರೆ ರೆಸ್ಟ್ಗೋ ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ಆ ಕಡೆಗೆ ಹೋಗ್ತಾ ಇರಬೇಕಾದ ಸಂದರ್ಭದಲ್ಲಿ ಬಂದಿ ಮತ್ತು ಅವರ ಅಕ್ಕ ಮಿಥುನ ಅವರ ಅಕ್ಕ ಜೊತೆ ನಡೀತಾ ಇರುವಂಥ ಸಂಭಾಷಣೆಯನ್ನ ಗಮನಿಸ್ತಾರೆ. ಏನೋ ಒಂದು ಆಗ್ತಾ ಇದೆ ಅಂತ ಆ ಒಂದು ಸಂದರ್ಭಕ್ಕೆ ಅಲ್ಲಿ ಹೋಗ್ಬಿಡ್ತಾರೆ. ಆ ತಂದೆ ತಾಯಿಗಳಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಆ ಒಂದು ಸಂದರ್ಭ ಮಿತಿ ಮೀರ್ತಾ ಇರುತ್ತೆ. ಆಗ ಕಾರ್ನಲ್ಲಿ ಕೂತ್ಕೊಂಡಿರ್ತಕ್ಕಂಥ ಮಿಥುನ ಅವರಿಗೆ ಫೋನ್ ಮಾಡ್ತಾರೆ, ಇಲ್ಲಿ ಗಲಾಟೆ ನಡೀತಾ ಇದೆ, ನಿಮ್ಮ ಅಕ್ಕನ ಜೊತೆ ಈ ರೀತಿಯಾಗಿ ಸಿಬ್ಬಂದಿ ನಡ್ಕೊಳ್ತಾ ಇದ್ದಾರೆ, ಬಾರಮ್ಮ ಅನ್ನೋ ರೀತಿಯಲ್ಲಿ ಕರೀತಾರೆ. ಸೊ ಆಗ ಹೋಗಿ ಆ ಒಂದು ಮಿಥುನ ಅವರು ಅಲ್ಲಿ ಏನೇನೆಲ್ಲ ನಡೀತು ಎಂಬುದನ್ನು ಜಗಳವನ್ನ ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಏನು ಸಹಜವಾಗಿ ಯಾವುದೋ ಒಂದು ಹೆಣ್ಣು ಮಗುವಾಗಲಿ ಅಥವಾ ಇನ್ಯಾರಿಗೋ ಯಾರೋ ಒಬ್ರು ಏನೋ ಮಾತನಾಡ್ತಾರೆ ಅಂದಾಗ ಯಾರು ಕೂಡ ಸುಮ್ಮನೆ ಇರೋದಕ್ಕೆ ಸಾಧ್ಯವಿಲ್ಲ. ಮಾತಿನ ಚಕಮಕಿ ಕೂಡ ಆರಂಭವಾಗಿ ಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ಜನಗಳೆಲ್ಲರೂ ಕೂಡ ಅಲ್ಲಿರುವಂಥ ಸಿಬ್ಬಂದಿಗಳು ಮತ್ತು ಜನಗಳು ಎಲ್ಲರೂ ಕೂಡ ಅಲ್ಲಿ ಸೇರೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಸೊ ಅದೆಲ್ಲವೂ ಕೂಡ ಆದ ಬಳಿಕ ಯಾವುದೋ ಒಂದು ಕಾರಣಕ್ಕೆ ಮಿಥುನ ಅವರ ಅಕ್ಕನಿಗೆ ಕೆಟ್ಟದಾಗಿ ಅಸಭ್ಯವಾಗಿ ಮಾತನಾಡತಕ್ಕಂತಹ ವ್ಯಕ್ತಿಯನ್ನ ಕೂಡ ಹಾಕೋದಕ್ಕೆ ಮುಂದಾಗಿ ಬಿಡ್ತಾರೆ ಅಲ್ಲಿನ ಸಿಬ್ಬಂದಿ. ಯಾಕೆ ಕೂಡ ಹಾಕಿದ್ರು ಗೊತ್ತಿಲ್ಲ.
ಅವನು ಕೂಡ ಅಸಭ್ಯವಾಗಿ ಮಾತನಾಡೋದಕ್ಕೆ ಪ್ರಾರಂಭಿಸ್ತಾನೆ. ಇವರು ಕೂಡ ಆ ಒಂದು ಸಂದರ್ಭದಲ್ಲಿ ಮಾತನಾಡಬಾರದಂಥ ಕೆಲವೊಂದಿಷ್ಟು ಪದಗಳನ್ನು ಕೂಡ ಅಲ್ಲಿ ಬಳಕೆ ಮಾಡ್ತಾರೆ. ಸೊ ಇಲ್ಲಿ ಮಾತನಾಡುವಂತಹ ಭರದಲ್ಲಿ ಅವರು ಕೂಡ ಒಂದಿಷ್ಟು ಕೆಟ್ಟದಾಗಿ ಮಾತನಾಡಿರ್ಬೋದು, ಇವರು ಕೂಡ ಒಂದಿಷ್ಟು ಕೆಟ್ಟದಾಗಿ ಮಾತನಾಡಿರ್ಬೋದು, ಅದು ಮ್ಯಾಟರ್ ಆಗೋದಿಲ್ಲ. ಆರಂಭದಲ್ಲಿ ಯಾವ ಕಾರಣಕ್ಕೆ ಇದು ಜಗಳ ಅಥವಾ ಈ ಒಂದು ಮನಸ್ಥಿತಿಯಲ್ಲಿ ಆರಂಭವಾಯಿತು ಎಂಬುದನ್ನು ಗಮನಿಸಲೇಬೇಕಾಗುತ್ತೆ. ಇನ್ನು ಅಲ್ಲಿನ ಪೊಲೀಸ್ ವ್ಯವಸ್ಥೆಯು ಕೂಡ ಇವರು ಹೇಳ್ತಾ ಇರುವಂಥದ್ದು, ಪೊಲೀಸ್ ವ್ಯವಸ್ಥೆಯು ಕೂಡ ಚೆನ್ನಾಗಿಲ್ಲ. ಅಲ್ಲಿ ಹೋದಂಥ ನಮ್ಗಳಿಗೆ ಸೇಫ್ಟಿ ಇಲ್ಲ. ವಿಶೇಷವಾಗಿ ಹೆಣ್ಣು ಮಕ್ಕಳು ಅಲ್ಲಿ ಒಬ್ಬೊಬ್ಬರಾಗಿ ಹೋದರೆ ಅಥವಾ ಜೊತೆಗೆ ಫ್ಯಾಮಿಲಿ ಜೊತೆಗೆ ಹೋದರೂ ಕೂಡ ಅಲ್ಲಿ ಸೇಫ್ಟಿ ಇಲ್ಲ. ಕೆಲವೊಂದು ಹೋಟೆಲ್ನವರು ಮಾಡ್ತಾ ಇರುವಂಥ ನಾಲಾಯಕ ಕೆಲಸದಿಂದ ಧರ್ಮಸ್ಥಳ ಹೆಸರಿಗೆ ಕಳಂಕವನ್ನು ತರ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮಿಥುನ ಅವರು ವಿಚಾರವನ್ನು ಹಂಚಿಕೊಂಡಿರ್ತಕ್ಕಂತಹದ್ದು. ಸೊ ಇದಿಷ್ಟು ಆ ಒಂದು ಸಂದರ್ಭದಲ್ಲಿ ಅಸಲಿಗೆ ನಡೆದಿರ್ತಕ್ಕಂಥ ಒಂದು ಘಟನೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚೆಯನ್ನು ಮಾಡೋದಾದ್ರೆ, ಈ ಒಂದು ಘಟನೆಗೆ ಯಾರು ಕಾರಣರಾಗ್ತಾರೆ? ಅಲ್ಲಿನ ಆಡಳಿತ ವ್ಯವಸ್ಥೆ ಕಾರಣ ಆಗುತ್ತಾ, ಅಥವಾ ಕ್ಷೇತ್ರ ಕಾರಣ ಆಗುತ್ತಾ, ಅಥವಾ ಮಂಜುನಾಥನ ಭಕ್ತರಿಂದ ಹೋಗಿರ್ತಕ್ಕಂಥ ಇವ್ರುಗಳೇ ಕಾರಣ ಆಗ್ತಾರಾ, ಅಥವಾ ಯಾವುದು ಸರಿ ಯಾವುದು ತಪ್ಪು ಇದ್ಯಾವುದು ಕೂಡ ಗೊತ್ತಿಲ್ಲ. ಇಲ್ಲಿ ನೇರವಾಗಿ ನಾನು ಯಾರ ಹೆಸರನ್ನು ಕೂಡ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಆಡಳಿತ ವ್ಯವಸ್ಥೆಯು ಕೂಡ ಇದ್ರ ಬಗ್ಗೆ ಗಮನಿಸಬೇಕಾಗುತ್ತೆ. ಯಾಕಂತಂದ್ರೆ ಧರ್ಮಸ್ಥಳ ಮಂಜುನಾಥನ ಹೆಸರಿಗೆ ಅಥವಾ ಧರ್ಮಸ್ಥಳ ಮಂಜುನಾಥನಿಗೆ ಇದರಿಂದ ಕಳಂಕ ಬರೋದಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಕೆಟ್ಟ ಕೃತ್ಯದಲ್ಲಿ ಪಾಲ್ಗೊಳ್ಳುವಂತಹ ನಾಲಾಯಕ ಅಧಿಕಾರಿಗಳು ಅಥವಾ ನಾಲಾಯಕ ವ್ಯವಸ್ಥೆಯಲ್ಲಿರುವಂತಹ ನಾಲಾಯಕ ಮನಸ್ಥಿತಿಯಲ್ಲಿರುವಂತಹ ಜನಗಳ ಬಗ್ಗೆ ಎಚ್ಚೆತ್ತುಕೊಂಡು ಅವರಿಗೆ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಲ್ಲಿರುವಂತಹ ಎಲ್ಲ ಹೋಟೆಲ್ಗಳು ಹೀಗೆ ಇದ್ದಾವೆ ಅಂತ ನಾನು ಹೇಳೋದಿಲ್ಲ. ಈ ಎಲ್ಲ ಹೋಟೆಲ್ಗಳಲ್ಲೂ ಕೆಟ್ಟದವರು ಇದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲೋ ಕೆಲವರು ಈ ರೀತಿಯಾಗಿ ಕೆಲಸ ಮಾಡೋದ್ರಿಂದ ಅಥವಾ ಎಲ್ಲೋ ಕೆಲವರ ಮೇಲೆ ಆರೋಪ ಕೇಳಿ ಬರೋದ್ರಿಂದ ಅಲ್ಲಿನ ವ್ಯವಸ್ಥೆಗೆ, ಅಲ್ಲಿನ ಒಂದು ಊರಿಗೆ ಕೆಟ್ಟ ಹೆಸರು ಬರುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು. ಈಗಾಗಲೇ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೆಗೆಟಿವ್ಗಳೇ ಸಾಕಷ್ಟು ಪ್ರಚಾರ ಆಗ್ತಾ ಇದ್ದಾವೆ. ನೆಗೆಟಿವ್ ಅಂತಂದ್ರೆ ಈಗಾಗಲೇ ನೀವೆಲ್ಲ ಗಮನಿಸಿದ್ದೀರಿ, ಸಾವಿರಾರು ಹೆಣಗಳು, ನೂರಾರು ಹೆಣಗಳು, ಸೊ ಎಸ್ ಐ ಟಿ ತಂಡ, ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆಲ್ಲರಿಗೂ ಕೂಡ ಗಮನ ಇದೆ. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆಯಲ್ಲ, ನಿಜಕ್ಕೂ ಇದನ್ನ ಯಾರು ಕೂಡ ಊಹೆ ಮಾಡಿಕೊಂಡಿರೋಕೆ ಸಾಧ್ಯ ಇಲ್ಲ, ನಿಜಕ್ಕೂ ಇದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಮಹಿಳೆ ಮಿಥುನ ಅಂತ ಏನು ಬಂದಿದ್ದಾರೆ, ಮಿಥುನ ಅವರು ಹೇಳಿರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ಸರಿ ಅಂತ ನಾವು ನಂಬೋದಕ್ಕೂ ಕೂಡ ಆಗೋದಿಲ್ಲ. ಅಸಲಿ ಸತ್ಯಾಸತ್ಯತೆಯಲ್ಲಿ ಏನಾಯಿತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಸಿ ಸಿ ಕ್ಯಾಮ್ರಾಗಳು ಇರ್ತವೆ, ಸೊ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಇದರಲ್ಲಿ ಯಾರ್ದು ತಪ್ಪಿದೆ ಆ ತಪ್ಪಿಗೆ ಶಿಕ್ಷೆ ಕೂಡ ಆಗಬೇಕಾಗುತ್ತೆ. ಸೊ ಅಲ್ಲಿ ವಿಡಿಯೋ ಅಂತೂ ಆಗಿದ್ದು ನಿಜ, ಅಲ್ಲಿ ನಿಜಕ್ಕೂ ಅಲ್ಲಿ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು ನಿಜ. ಯಾರ್ದು ಸರಿ ಯಾರ್ದು ತಪ್ಪು, ಅಥವಾ ಹೆಣ್ಣಿನ ಒಂದು ಆಸೆಗೋಸ್ಕರ ಆ ಒಂದು ಸಿಬ್ಬಂದಿ ಆಗಿ ನಡ್ಕೊಂಡ್ರ, ಅಥವಾ ಇವರೇ ಅಲ್ಲಿ ಒಂದು ಅಪಪ್ರಚಾರವನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡಿ ಈ ರೀತಿಯಾಗಿ ಒಂದು ಕ್ರಿಯೇಟ್ ಮಾಡಿದ್ರ, ಸೊ ಎಲ್ಲವೂ ಕೂಡ ತನಿಖೆ ಆಗಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ದಾಖಲಾಗಬೇಕು. ಧರ್ಮಸ್ಥಳ ಹೆಸರಿಗೆ ಕಳಂಕ ತರುವಂತ ಯಾವುದೇ ವ್ಯಕ್ತಿಗಳಿದ್ರು ಕೂಡ ಆ ವ್ಯಕ್ತಿಗಳ ವಿರುದ್ಧ ಖಂಡಿತವಾಗಿಯೂ ಕ್ರಮ ಆಗಬೇಕು. ಅದು ಹೆಣ್ಣು ಮಕ್ಕಳಾದರೂ ಸರಿ, ಗಂಡು ಮಕ್ಕಳಾದರೂ ಸರಿ, ಯಾರೇ ಆದರೂ ಸರಿ. ಸೊ ಅಲ್ಲಿನ ಸಿಬ್ಬಂದಿಗಳು ತಪ್ಪಿದ್ರೆ ಸಿಬ್ಬಂದಿಗೆ ಶಿಕ್ಷೆ ಆಗಲಿ, ಈ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಏನಾದರೂ ಷಡ್ಯಂತ್ರ ಅಥವಾ ಇನ್ನೇನಾದರೂ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಶಿಕ್ಷೆ ಆಗೋದಕ್ಕೆ ಯಾವುದೇ ರೀತಿಯಾದಂತಹ ಬೇಜಾರೇನಿಲ್ಲ, ಯಾವುದೇ ರೀತಿಯಾದಂತಹ ಬೇರೆ ಉತ್ತರವೇ ಇಲ್ಲ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಧರ್ಮಸ್ಥಳ ಎಸ್ ಐ ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂತಹ ಮಹತ್ವದ ಬೆಳವಣಿಗೆಗಳು ಅಂತಹದ್ದೆಲ್ಲವೂ ಕೂಡ ಆಗ್ತಾ ಇದೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದು ತನಿಖೆಯ ಹಂತದಲ್ಲಿ ಇರೋದ್ರಿಂದ ಆ ಒಂದು ವಿಷಯವನ್ನು ನಾನು ಹೆಚ್ಚು ಇಲ್ಲಿ ಪ್ರಸ್ತಾಪ ಕೂಡ ಮಾಡೋದಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿ ಒಂದು ಘಟನೆ ಅಂದರೆ ಹದಿನಾಲ್ಕನೇ ನವೆಂಬರ್ನಲ್ಲಿ ನಡೆದಿರ್ತಕ್ಕಂತಹದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನಾಯಿತು ಎಂಬುದನ್ನು ಒಂದಿಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸೊ ಇನ್ನು ಧರ್ಮಸ್ಥಳಕ್ಕೆ ಹೋಗುವಂತಹ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಸೇಫ್ಟಿ ಇಲ್ವಾ ಅನ್ನೋ ಪ್ರಶ್ನೆಗೆ ನಾವು ಉತ್ತರವನ್ನು ಕೊಡೋದಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವ್ಯವಸ್ಥೆಗಳು ಚೆನ್ನಾಗಿರ್ತಾವ, ಚೆನ್ನಾಗಿಲ್ವಾ? ಸೊ ಎಲ್ಲ ವ್ಯವಸ್ಥೆಯನ್ನು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆನೇ ಎಲ್ಲವನ್ನು ಮಾಡೋದಕ್ಕಾಗೋದಿಲ್ಲ. ಎಲ್ಲವೂ ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಅಲ್ಲ. ಅಲ್ಲಿ ಬೇರೆ ಬೇರೆಯವರು ಬಿಸ್ನೆಸ್ಗೋಸ್ಕರ ಹೋಟೆಲ್ಗಳು ಅಥವಾ ಇನ್ನೇನೇನೋ ಒಂದೊಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಅಲ್ಲಿನ ವ್ಯವಸ್ಥೆಗಳು ಕೆಟ್ಟದಾಗಿದ್ದಾವೆ ಅಥವಾ ಅಲ್ಲಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂದ ಕಾರಣಕ್ಕೆ ಅದಕ್ಕೆ ದೇವಸ್ಥಾನಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇರೋದಿಲ್ಲ. ಸೊ ಎಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ನಾವು ಯಾವುದೋ ಒಂದು ವಿಡಿಯೋ ಅಥವಾ ಇನ್ನೇನೋ ಮಾಡ್ತೀವಿ ಅಂದಾಗ ಇದರಿಂದ ಏನು ನೆಗೆಟಿವ್ ಆಗುತ್ತೆ, ಯಾರಿಗೆ ಇದರಿಂದ ನೆಗೆಟಿವ್ ಪಾಯಿಂಟ್ ಹೋಗುತ್ತೆ, ಅದೆಲ್ಲವನ್ನು ಕೂಡ ನಾವು ಗಮನಿಸಲೇಬೇಕಾಗುತ್ತೆ. ಸೊ ಇಂಥ ಎಲ್ಲ ಪಾಯಿಂಟ್ಸ್ಗಳನ್ನು ಇಟ್ಕೋಬೇಕಾಗುತ್ತೆ. ಯಾರ್ದು ತಪ್ಪಿದೆ ಅಂತಹ ನಾಲಾಯಕರಿಗೆ ಶಿಕ್ಷೆ ಖಂಡಿತವಾಗಿಯೂ ಆಗಲಿ. ಅಲ್ಲಿನ ವ್ಯವಸ್ಥೆಗಳನ್ನು ಬದಲಾಯಿಸುವಂಥ ಶಕ್ತಿ ಸಾಮರ್ಥ್ಯ ಅಲ್ಲಿರುವಂತಹ ಕೆಲವೊಂದಿಷ್ಟು ದೊಡ್ಡವರಿಗೆ ಅಥವಾ ಕೆಲವೊಂದಿಷ್ಟು ಜನರಿಗೆ ಕೈಯಲ್ಲಿ ಇದೆ. ಸೊ ಅವರು ಮನಸ್ಸು ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ಎಲ್ಲವೂ ಕೂಡ ಬದಲಾಗೋದಕ್ಕೆ ಸಾಧ್ಯವಾಗುತ್ತೆ. ಅವರು ಯಾಕೆ ಕೈಕಟ್ಟಿ ಕೂತ್ಕೊಂಡಿದ್ದಾರೋ, ಆಡಳಿತ ವ್ಯವಸ್ಥೆ ಕೈಕಟ್ಟಿ ಕೂತ್ಕೊಂಡಿದೆಯೋ, ಅಥವಾ ಅಲ್ಲಿನ ಸರ್ಕಾರಿ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಕೈ ಕಟ್ಕೊಂಡು ಕೂತ್ಕೊಂಡಿದ್ದಾರೋ ಅದ್ಯಾವುದು ಕೂಡ ಗೊತ್ತಿಲ್ಲ. ಆದರೆ ಇಂತಹದ್ದೊಂದು ಘಟನೆ ನಡೆದಿರ್ತಕ್ಕಂಥದ್ದಂತೂ ನಿಜ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ತನಿಖೆ ಆಗುತ್ತೆ, ತನಿಖೆ ನಂತರ ಏನಾಗುತ್ತೆ, ಯಾರ ಮೇಲೆ ದೂರು ದಾಖಲಾಗುತ್ತೆ, ಹೋಟೆಲ್ ಮ್ಯಾನೇಜರ್ ಅಥವಾ ಅಲ್ಲಿ ಸಿಬ್ಬಂದಿ ಯಾರು ಈ ರೀತಿಯಾಗಿ ನಡೆದುಕೊಂಡರು ಅವ್ರ ಮೇಲೆ ದೂರು ದಾಖಲಾಗುತ್ತಾ, ತನಿಖೆಯ ನಂತರ ಪೊಲೀಸರು ಯಾವ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಯಾವುದೋ ರೀತಿಯಾದಂಥ ಇನ್ನೂ ಎಫ್ ಐ ಆರ್ ಆಗಿರುವಂಥದ್ದು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ನಾನು ಅದನ್ನೇ ಗಮನಿಸ್ತಾ ಇದ್ದೆ, ಎಫ್ ಐ ಆರ್ ಬಂದ ಮೇಲೆ ಇದ್ರ ಬಗ್ಗೆ ಮಾತನಾಡೋಣ ಅಂತ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಎಫ್ ಐ ಆರ್ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನನಗಂತೂ ಸಿಕ್ಕಿಲ್ಲ. ಎಫ್ ಐ ಆರ್ ದಾಖಲಾಗಿದೆಯೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಬಟ್ ಇಲ್ಲಿವರೆಗೂ ನಾನು ವಿಡಿಯೋ ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಎಫ್ ಐ ಆರ್ ನನಗೆ ಕೈಗೆ ಬಂದಿಲ್ಲ, ಅದರ ಬಗ್ಗೆ ನಮಗೂ ಗಮನಕ್ಕೂ ಸಿಗಲಿಲ್ಲ. ಹಾಗಾಗಿ ಈ ಒಂದು ವಿಚಾರವನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ. ಸೊ ಇದು ಮುಂದಿನ ದಿನದಲ್ಲಿ ಇದಕ್ಕೆ ತನಿಖೆ ಸಂಬಂಧಪಟ್ಟ ಹಾಗೆ ಯಾರು ಸರಿ ಯಾರು ತಪ್ಪು ಎಂಬುದು ಗೊತ್ತಾಗುತ್ತಾ ಅಥವಾ ಪೊಲೀಸರು ದೂರು ದಾಖಲಿಸ್ಕೊಳ್ತಾರಾ ಇಲ್ವಾ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಆ ಒಂದು ಸಂದರ್ಭದಲ್ಲಿ ನಡೆದಿರ್ತಕ್ಕಂತಹದ್ದು. ಸೊ ಆ ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ವ್ಯವಸ್ಥೆಯ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ತಪ್ಪದೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.